ನಮಸ್ಕಾರ ಸ್ನೇಹಿತರ, ಸ್ವಾಗತ ಸುಸ್ವಾಗತ ಯೂಟ್ಯೂಬ್ ಚಾನಲ್ಗೆ. ಇವತ್ತಿನ ಸ್ಪೆಷಲ್ಲು ಬೇಳೆ ರಸಂ. ಬೇಳೆ ರಸಂ ನಾನು ಅರ್ಧ ಗ್ಲಾಸಷ್ಟು ತೊಗೊಂಡಿದ್ದೇನೆ ಬೇಳೆ, ಅರ್ಧ ಗ್ಲಾಸು ಬೇಳೆ ಮತ್ತು ಒಂದು ನಾಲ್ಕು ಹಸಿಮೆಣ್ಸಿನ್ಕಾಯಿ, ಉಪ್ಪು, ಸ್ವಲ್ಪ ಅರಶಿನ ಪುಡಿ ಇಷ್ಟು ಹಾಕ್ಕೊಂಡು ಒಂದು ನಾಲ್ಕರಿಂದ ಮೂರು ವಿಷಲ್ ಹೊಡೆಸ್ಕೊಳ್ಳಿ. ಒಣಮೆಣಸಿನ್ಕಾಯಿ, ಈರುಳ್ಳಿ, ಬೆಳ್ಳುಳ್ಳಿ, ಟೊಮೆಟೊ, ಚಕ್ಕೆ, ಲವಂಗ, ಜೀರಿಗೆ, ಸಾಸಿವೆ ಕಾಳು ಇಷ್ಟನ್ನು ಹಾಕ್ಕೊಂಡು ಫ್ರೈ ಮಾಡ್ಕೊಂಡಿದ್ದಾದಮೇಲೆ ಪೇಸ್ಟ್ ಮಾಡ್ಕೋಬೇಕು. ಮತ್ತು ಲಾಸ್ಟಿಗೆ ಹುಣಸೆಹಣ್ಣು, ಜೀರಿಗೆ, ಸಾಸಿವೆ ಕಾಳು, ಚಕ್ಕೆ, ಏಲಕ್ಕಿ, ಸಾಸಿವೆ ಕಾಳು ಇಷ್ಟನ್ನು ಹಾಕ್ಕೊಂಡು ಪೇಸ್ಟ್ ಮಾಡ್ಕೋಬೇಕು. ಅದು ಬೇಯಿಸಿದ್ದಾದಮೇಲೆ ಬೇಳೆನ ಅದನ್ನು ಪೇಸ್ಟ್ ಮಾಡ್ಕೋಬೇಕು. ಅರ್ಧ ಗ್ಲಾಸ್ ಅಷ್ಟೇ ತೊಗೊಂಡಿರೋದು. ಇದು ಹುಣಸೆಹಣ್ಣು ಒಂದು ನೂರು ಗ್ರಾಮ್ ತಗೊಳ್ಳಿ ಹುಣಸೆಹಣ್ಣು. ಈರುಳ್ಳಿ, ಕರಿಬೇವು, ಸಾಸಿವೆ ಕಾಳು ಇದನ್ನು ಫ್ರೈ ಮಾಡ್ಕೊಳ್ಳಿ. ಪೇಸ್ಟ್ ಇದು ಇದು ಬೇಳೆ ಪೇಸ್ಟು, ಬೇಳೆ ಬೇಯಿಸ್ಕೊಂಡಿದ್ದಲ್ಲ ಅದರದ್ದು ಎರಡನ್ನು ಹಾಕಿದ್ದೇನೆ. ಉಪ್ಪು ಉಪ್ಪು ಕಮ್ಮಿ ಇದ್ದರೆ ಉಪ್ಪು ಹಾಕಿ, ರುಚಿಗೆ ಎಷ್ಟು ಬೇಕೋ ನಿಮಗೆ ಹಾಕ್ಕೊಳ್ಳಿ. ಖಾರದ ಪುಡಿ, ಉಪ್ಪು ಎರಡನ್ನೂ ಹಾಕ್ಕೊಳ್ಳಿ. ಕಾಯಿ ಮಾತ್ರ ಕಂಪಲ್ಸರಿ ಬೇಕು, ಕಾಯಿ ಹಾಕ್ಕೊಳ್ಳಿ. ಕಾಯಿ ಆಯಿತು, ಕೊಬ್ಬರಿ ಆಯಿತು, ಇವೆರಡರಲ್ಲಿ ಒಂದು.
ಫೈನಲಾಗಿ ಕೊತ್ತಂಬರಿ ಸೊಪ್ಪು ಹಾಕ್ಕೊಳ್ಳಿ. ಹುಳಿ ಜಾಸ್ತಿ ಇರುತ್ತೆ, ಜಾಸ್ತಿ ಇರೋದನ್ನು ಇದು ಚೆನ್ನಾಗಿ ಬರುತ್ತೆ ಸಾಂಬಾರು. ಒಂದು ಹದಿನೈದು ದಿನ ನೀವು ಬಿಸಿ ಮಾಡ್ಕೊಂಡು ಊಟ ಮಾಡ್ಬೋದು. ಬೇಳೆ ರಸಮ್ ಇದು. ಬೇಕಾದರೆ ರಸಮ್ ಪೌಡ್ರ್ ಹಾಕ್ಕೊಂಡು ರಸಮನ್ನು ಮಾಡ್ಕೊಬೋದು, ಇಲ್ಲಾಂದರೆ ಹಂಗೆ ನಾರ್ಮಲಾಗಿ ಬಸ್ ಸಾಂಬಾರು ಥರ, ನಾರ್ಮಲಾಗಿ ಬಸ್ ಸಾಂಬಾರು ಥರ ಇರುತ್ತೆ. ಹೋಳಿಗೆ ಹೋಳಿಗೆ ಸಾಂಬಾರು ಹೋಳಿಗೆ ಸಾಂಬಾರು ಆಲ್ಮೋಸ್ಟ್ ಇದೇ ಥರನೇ ಮಾಡೋದು. ಜಾಸ್ತಿ ಹುಳಿ ಇರುತ್ತೆ, ಹುಣ್ಸೆಹಣ್ಣು ಜಾಸ್ತಿ ಹಾಕೊಳ್ಳಿ, ಹುಳಿ ಬರೋದು ಚೆನ್ನಾಗಿರುತ್ತೆ, ಒಳ್ಳೆ ಟೇಸ್ಟು. ನೀವು ಮುದ್ದೆಗನ ಊಟ ಮಾಡಿ, ಚಪಾತಿ, ಇಡ್ಲಿ, ದೋಸೆ ಏನಕ್ಕೆ ಬೇಕಾದರೂ ನಾವು ಊಟ ಮಾಡ್ಬೋದು, ಚೆನ್ನಾಗಿರುತ್ತೆ. ಮತ್ತೊಮ್ಮೆ ಎಲ್ರಿಗೂ ನಮಸ್ಕಾರ ಅಂತ ಹೇಳ್ತಾ, ಹೊಸ್ದಾಗಿ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಡಲ್ಲ ದಯವಿಟ್ಟು ಮಾಡ್ಕೊಳ್ಳಿ, ಫಾಲೋ ಮಾಡ್ಕೊಳ್ಳಿ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಎಲ್ರಿಗೂ ಒಳ್ಳೆಯದಾಗಲಿ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ದಯವಿಟ್ಟು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಡಲ್ಲ ಮಾಡ್ಕೊಳ್ಳಿ, ನಮ್ಮ ಪೇಜ್ನ ಫಾಲೋ ಮಾಡ್ಕೊಳ್ಳಿ. ನಿಮಗೆ ಇಷ್ಟ ಆದರೆ ಫಾಲೋ ಮಾಡ್ಕೊಳ್ಳಿ, ಇಲ್ಲಾಂದರೆ ಬೇಡ. Thank you. ಶುಭರಾತ್ರಿ.